ಆರಾಧ್ಯ ಮೂರ್ತಿ ಮುಂಡಿತ್ತ ವೈದ್ಯನಾಥಗಳ ಇವರು ಸತ್ವರಿಗಳ ಅವೇ ಲೆಕ್ಕನೆ ಗುರು ಮಹಾಕಾಲೇಶ್ವರ ದೇವರನ್ನು ನನ್ನ ಗುರುದೇವ ಗುರು ನಿತ್ಯಾನಂದರ ಪಾದ ಬರ್ತದ್ದು ಮಾತ್ರ ನಮಸ್ಕಾರ. ರಡ್ಡು ಸಾವಿರದ ಎನ್ಮೂಡು ಮಾರ್ಚ್ ತಿಂಗಳು ಇಲ್ಲಿ ಕೆಸರುಗಳು ಬಾರ್ದು ರಡ್ಡು ಸಾವಿರದ ಪತ್ತೆಟ್ಟು ಜನವರಿ ಪತ್ತೊಂಬ ಇರುವು ಪದಿನೆಮ್ಮ ಪತ್ತೊಂಬ ಇರುವ ಈ ಇಲ್ಲಿಗೆ ಇಲ್ಲದ ಗೃಹ ಪ್ರವೇಶೋತ್ಸವ ಆದ ಯಾನು ಈ ಗುತ್ತದ ಗಡಿಕಾರ ಅದು ಗಡಿ ಸ್ವೀಕಾರ ಮಾಡ್ತೆ. ಐದು ಒಕ್ಕ ಗಡಿ ಬರ್ತದ ಮೂಲು ಎನ್ನ ಉದ್ದೇಶ ಎಂಚಿನ ನನ್ನ ಗುರುವಾಜ್ಞೆ ಅಂಚೆತ್ತನೆ ಗುತ್ತು ಬಣ್ಣದಾದ ಎನ್ನ ಮೂಲ ರೀತಿ ಎಂಚೆತ್ತನ ಆ ರೀತಿಯ ಪುನರುತ್ಥಾನವನ್ನು ಜವಾಬ್ದಾರಿ ನಿಂತು ಪಂಡದು ಯಾನು ಗಡಿ ಸ್ವೀಕಾರ ನನ್ನ ಗುರುಕುಲ ಪಂಡೆ. ಅವೇ ರೀತಿಯಾದ ಯಾನು ಅಪವ್ಯವಹಾರ ಮಾತು ಬಂತಂತೆ. ಆ ವ್ಯವಹಾರ ಮಾತು ಉಂಟಾದ ಮೂಲು ಅಂತ ಕೃಷಿ ಭೂಮಿ ಇತ್ತು ಮುಖ ಅದಕ್ಕೆ ಸಂಬಂಧಪಟ್ಟನ ಒಂದು ಭೂಮಿ ಇತ್ತು. ಆ ಭೂಮಿ ಅಂತ ಕೃಷಿ ಮಾತ ಮಲ್ತದೆ ನೆಟ್ಟಿನ ಬದುಕು ಬಂದ ಕುಡ್ಲದ ಇಲ್ಲ ಕುಡ್ಲಡೆ ಇಲ್ಲುಂಡು ವಿಜಯ್ ಅಲ್ತಿದ್ದ ನನ್ನ ಕುಟುಂಬ ಸಮೇತ ಧರ್ಮಪತ್ನಿ ಜೋಕುಲ ನಿಡೆಗೆ ಶಿಫ್ಟ್ ಮಾಡ್ತದೆ. ನನ್ನ ಜೋಕುಲ ಬಗ್ಗೆ ಇಲ್ಲಿ ಮುಲ್ತುರ್ದು ಶಾಲೆಯ ಪಾರೆ ಶುರು ಮಲ್ತೇನೆ ಗುರು. ಅಂಚೆ ಮೂಲೆ ಕಾಯಂ ವಾಸ ಆದ ಮೂಲು ನಿತ್ಯ ರಡ್ಡು ಗೊತ್ತು ವೈದ್ಯನಾಥ ಪಂಚದೇವತೆಯನ್ನ ಮನೆ ದೇವರನ್ನ ಅನುಷ್ಠಾನ ಮಲ್ತಂದು ಬತ್ತಿನಕಲ ಕಷ್ಟಕಾರ ಪಣ್ಯಕ್ಕೇನೊಂದು ಎನರ್ದ ಆಪಿನ ಸಹಾಯ ಮಲ್ತದ್ದು. ಒರಿ ಗಡಿಬತ್ತಿನೇ ವಾ ರೀತಿ ಬದುಕೊಡು ನಿಂಗೆ ಗುರುಕುಲ್ನ ಸೂಚನೆ ಇರ್ತದೆ. ಎನ್ನ ಹಿರಿಯಾಕಲ ಕಾಲಡು ಕೇಂದ್ರ ಇನ್ನೊಂದು ಚೂರಾಣ ಅನುಷ್ಠಾನ ಪಂದರ್ಕ ಪನ್ಪಿನ ರೀತಿಲಿ ಎನ್ನ ಜೀವನ ಆರಂಭ ಮಲ್ತದೆ. ಸುರುಕ್ಕವು ದಾದ ನಾನು ತೋಜಿದ್ದೀನಿ ಮಾತೆರೆ ದಯಪಣ್ಣವರ ಉಂಟುದು ಪೋಯಿನ ವ್ಯವಸ್ಥೆಯನ್ನು ಪಿರ ಮೂಲರ್ದು ಕೊನ್ನನ್ನಾಗ ಒಂದು ಫ್ಯೂಡಲಿಸಮ್ ಒಂದು ಗುತ್ತು ಬಂದು ಕುಲ್ದು ಜನಕುలను ಶೋಷಣೆ ಮಲ್ಪುನ ವಿಷಯ. ದಯಪಣ್ಣ ಮಧ್ಯಕಾಲೀನ ಗುತ್ತು ಬಂಪಿನ ಆ ರೀತಿಯ ವಿಚಾರ ಗೊತ್ತಿತ್ತು. ಅಪಗ ಐನ ಅಕಲ ತಪ್ಪತ್ತು ಐನ ಆ ಮೂಲ ರೀತಿ ಕೊಂದರು ತೋಯ್ಪೋಡ ಐನ ನಮ್ಮ ಧರ್ಮ ನಿನ್ನಿದ ಟೀಕೆನ ಮಾತ ಸಮಚಿತ್ತಡು ಸ್ವೀಕಾರ ಮಲ್ತಂದು ನಿಧಾನ ದಿನಕ್ಕೂ ಪೋಯರ ಶುರುವಾಂಡು ಒಂದೊಂದು ನ್ಯಾಯಗಳು ಮೂಲ ಮುಗಿಯರ ಶುರುವಾಂಡು. ದಯವಣ್ಣ ಎಂಕ್ ಪ್ರಾಚೀನ ನ್ಯಾಯ ಸೂತ್ರದ ನ್ಯಾಯ ಪಾಠ ಪುರನ್ನ ಗುರುಕುಲ ದಾತರು ನಿಮಗೆ ಆ ರೀತಿ ನ್ಯಾಯ ಮುಗಿಪೋದಿ ಆ ರೀತಿ ಇತ್ತದ ನ್ಯಾಯ ಮುಗಿನೆಂಚ ಗೆಂಡ ವಾದಿ ಪ್ರತಿವಾದಿ ಪೋರೆ ಆ ವಾದಿ ಪ್ರತಿವಾದಿ ನ್ಯಾಯ ಮಲ್ತಂದು ಆ ನ್ಯಾಯ ಅಕ್ಕೇರಿ ಆನಾಗ ಒರಿ ಒರಿಯಕ್ಕೆ ಮಹಾಮಲ್ಲ ಪಗೆ ನ್ಯಾಯ ಅದು ಶತ್ರು ಆದ ಮಾರ್ದು ಐಟು ಪೊರ್ಚಾಂದಿನ ಕೊಲೆ ಸುಲಿಗೆಲ್ ಮಾತಾಪಿನ ಇತ್ತದ ನ್ಯಾಯ ವ್ಯವಸ್ಥೆ ತೂಪಿನ ಸಾಮಾನ್ಯ ಅನ್ನ ಪ್ರಾಚೀನ ನ್ಯಾಯ ವ್ಯವಸ್ಥೆ ಅಂಚತ್ತ. ಆ ನ್ಯಾಯ ಮುಗಿತದೆ ಆ ನ್ಯಾಯ ಶುರುವಾಟದುಮ್ಮ ಎಂಚ ಬಂಧುತ್ವ ಅವೇ ರೀತಿ ಬಂಧುತ್ವ ಪಿರಕೊಂದರ್ಪಿನೇ ಗುತ್ತದ ನ್ಯಾಯ ವ್ಯವಸ್ಥೆ. ಆ ರೀತಿ ಮೂಲ ನ್ಯಾಯ ಮಾತ್ರ ಕೋರ್ಟ್ಲುತ್ತಿನ ನ್ಯಾಯಗಳು ಹೈಕೋರ್ಟು ಪೋಯಿನ ನ್ಯಾಯಗಳು ಸುಪ್ರೀಂ ಕೋರ್ಟ್ನ ನ್ಯಾಯಗಳು ಪೂರ ಮುಗಿಯರ ಶುರುವಾಟ.
ಬೊಕ್ಕ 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 ಹಿಂಗ ಊರ್ದ ಈ ಮಠದ ಒಂಜಿ ಗಲಾಟೆ ಶುರುವಾಡ ಐಟ್ಲ ಯಾ ನಾವು ಮಠ ಹಾಲಾಯರ ಬಲ್ಲಿ ಪಿದರ್ನ ಜನಕುಲೆ ಕಾಣು ಮೇಲೆ ಆಬಗು ಪುಣಿಪೆ ಬೇಗ ಪೂರ ಮಠದ ಆಸ್ತಿ ಆಪುಲ ಕ್ರಮೇಣ ಅವಳ ಗೊತ್ತಾನ ಮೇ ಪೊಣತಿ ಈ ವ್ಯಕ್ತಿ ಪೊಣತಿ ಒಂಜಿ ಮಠ ಪನ್ಪಿನ ವ್ಯವಸ್ಥೆ ಒರಿಯೋಡು ಪನ್ಪಿನ ವಿಷಯಕ್ಕೂ ಒಂಜಿ ಎಡ್ಡೆ ಗುರುಪೀಠ ಊರು ಒರಿಯೋಡು ಆದರ್ಶ ಅವಳು ಮೇ ಪುಣತಿನಿ ಇಡೀ ಊರು ಒಂಜಾದಿತ್ತು ನನ್ನ ಎದುರು ಅಂಡ ಬತ್ ಬೊಕ್ಕ ಬೊಕ್ಕ ಜನಕ್ಲಿಗೆ ಅರ್ಥ ಆಡೋದು ಜನಕ್ಲಿಂದ ದೂರಿದ್ಯಾ ವ್ಯವಸ್ಥೆ ಅಂಚ ಉಂಟು ಏರ್ಲ ಹಾಳತ್ತು ಅವಳ ಗೊತ್ತಾಂಡು ಆ ರೀತಿಲಿ ನಡತೊಂದು ಬರ್ತದೆ ಬತ್ತು ಬರ್ತದೆ. ಈ ಹೆಂಗ್ ಗಡಿಯಾದ ಪೋನಾಗ ನನ್ನ ಗುರು ನಿತ್ಯಾನಂದ ನನ್ನ ಬಂತೆ ಪಿರೋಡು ಈ ಕೆರೆ ಉಂಟು. ಈ ಕೆರೆನಿ ನಿಗಿಪೋಡಾಕೆ ನಾವು ಎರ್ಮ ಗಂಟೆ ರಾತ್ರಿ ಎರ್ಮ ಗಂಟೆ ರಾತ್ರಿ ಆರು ಗಡಿಯಾದ ಬತ್ತಿತ್ತೇರಿ ಇಡೇ ಬತ್ತುಂಟು ತಿಂಗಳ ಅದನ್ನ ವೈದ್ಯನಾಥ ಬುದ್ಧಿ ಕೋರಿ ಸ್ವಾಮಿ ದೇವರ ಬುದ್ಧಿ ಕೋರಿ ಕೆರೆ ನಾನು ನಿಗಿಪೋಯ ಪಿರವು ಅಪ್ಪ ಕೃಷಿ ಆತಿಗೆ ಅಪ್ಪಗ ನನ್ನ ಕೈಟ್ ಬತ್ತೂರ ಕೊನೆ ಅವು ನಿಗಿಪೆರೆಜ್ಜಿತ್ತೆ ಪಂಡದು ಮಾಧ್ಯಮದ ಎದುರು ಪನ್ಪು ಒಂಜಿ ರಹಸ್ಯ ವಿಚಾರ ಬಂಡ ಇಂಚಿನ ಒಂಜಿ ಘಟನೆ ನಡಪು ಅಪಗ ಬರ್ತದೆ ನನ್ನ ಫಲ ಅದ್ರ ಕಾಪು ಅದ್ರ ಡೈನಿಗೆ ಪೆರ ಯಾಕೆ ಕೇಂದ್ರ ಕಾರಣದ ಎರಡು ಸರ್ಪೆ ಭಾರಿ ಪೊರ್ಲು ಎರಡು ಸರ್ಪೆ ಏಪತ್ತು ತಿರುಗು ಅಂಚ ಆರ ವಿಚಾರವನ್ನು ಸ್ವಾಮಿನ ಪಂಡದು ಪೋದು ಅವು ಎರಡು ಸಾವಿರದ ಪದ್ನಾಲ್ಕನೇ ಮಾರ್ಚ್ ತಿಂಗಳು ಆ ಘಟನೆ ನಡತದೆ. ಆಜು ವರ್ಷದ ಬೊಕ್ಕ ಅನೇನು ಗುರುಕುಲ ಪೋದು ಇಂಚ ಇಂಚ ಆಂಡ ಪನ್ನೆಕ್ಕು ಅನೆಲ್ಲ ಕಾಣೆ ಬರ್ಪೆ ಅಂಡೇರು ಮನದಾನಿ ಕಾಣೆ ಬರ್ತದೆ ಈ ಕೆರೆನ ರಿಪೇರಿ ಮಲ್ಪಂಡೆ ಏನಪ್ಪ ಓಡನ ಪಿದ ಪಿದರ್ದಿನ ಪೊರ್ತು ಓಡನೆ ಬಡ ಜೋಕುಲೊಟ್ಟಿಗೆ ನಾರ್ತ್ ಇಂಡಿಯಾಗು ಇಂಚನೆ ಪಿದರ್ದಿನ ಪೊರ್ತು ತೀರ್ಥಯಾತ್ರೆಗೆ. ಅಪಗ ಮೂರು ಮೋಹನ್ ದಾಸ್ ಶೆಟ್ಟಿ ನನ್ನ ಆತ್ಮೀಯರು ಪಂಡಿರಿ ಪಿದರ್ಲೆ ಯಾನ್ ಈ ಕೆರೆನ ಮಲ್ತು ಕೊರ್ಪೆ ಜೂನ್ ದುಲೈ ಮುಗಿಯೋಡು ಬಂತೆ ಯಾನ್ ಪೋದು ಬರೋಡಂಡ ಮೋಹನ್ ದಾಸ್ ಶೆಟ್ಟಿ ಕೆರೆನ ತಯಾರು ಮಲ್ತೇರು. ಜೂನ್ ಒಂಜಕ್ಕೆ ಈ ನೆಕ್ ಈ ಕೆರೆನ ಸಮರ್ಪಣೆ ಮಲ್ಪು ಅಂದು ಎಂಚಿನದಾದ ಗೊತ್ತಿತ್ತು ಅಂಜಕ್ಕೆ ಪೂಜೆ ಮಲ್ಪೊಡು ಅಂಚ ಜೂನ್ ಒಂಜಕ್ಕೆ ಗುರು ನಿತ್ಯಾನಂದರು ಬರ್ತದೆ ಈ ಕೆರೆನ ಸಮರ್ಪಣೆ ಮಲ್ಪುನಾಗ ಮಾತ್ರೆ ಲೆಪ್ಪುಲ ಪಂಡದು ಮಾತ್ರೆ ಗುತ್ತು ತಗೊಂಡು ಮಸ್ತ್ ಸಭೆ ಇತ್ತು ಲೆತ್ತದು ಒಂಜಿ ಬೂಕು ದೆತ್ತದು ಬಂಡೇರು ಎಕ್ಕ ಮಲ್ಲ ಜವಾಬ್ದಾರಿ ಉಂಡು ಒಂದು ದೈವ ಸಂಕಲ್ಪ ನೆಟೆ ಬಾಳ ಶತಶತಮಾನ ಕುಟುಂಬ ಉತ್ತರದವರಿ ಸಾಧಕೆ ಬರ್ತದೆ. ಈ ಗುರುಪುರಡು ಒಂದು ಸುದತ ನಡುತ್ತ ಒಂದು ದ್ವೀಪದ ಜಾಗ ಆಮೆ ಮೇ ಸುಧ ಪರಿಪೂರ್ಣ ಜಾಗ ನೆಟೆ ಬರ್ತದವರಿ ಸಾಧಕೆ ಕುಲ್ದು ನೆಟೆ ಒಂಜಿ ಮಣ್ಣದ ಮಲ್ಲ ಲಿಂಗ ಮಲ್ತದೆ ಜ್ಯೋತಿರ್ಲಿಂಗ ಸಾಧನೆ ಮಲ್ತೇನೆ. ಆರು ಉಜ್ಜಯಿನಿ ಹಿಡಿದು ಬೈದಿನ ಜನ ಆರು ಮಹಾಕಾಲನ ಅನುಷ್ಠಾನ ಮಲ್ತದೆ ಮೂರ ಐವತ್ತೈದು ವರ್ಷ ಇತ್ತಿರು. ಐದು ಒಕ್ಕ ಮೂರು ಬತ್ತಿನ ಕಲೆ ಕಷ್ಟ ಕಾರ್ಪಣ್ಯ ಸಹಾಯ ಮಲ್ತದೆ. ಅದು ಸಾಧಕ ಏನಂದ್ರೆ ಕುಲ ಕಾಯಮುಂತುನ ಕುಲತ್ತು ಮುಲ್ತ ಕೆಲವು ಗುತ್ತದಿಲ್ಲದೆ ಬೊಕ್ಕ ಮೂಲತ್ತಿನ ಮಠಕ್ಕೂ ಮಾತ್ರ ಜವಾಬ್ದಾರಿ ಬಿಡ್ದು ಆರು ಉತ್ತರ ಹೋಯ್ತು. ಒಂಜಿ ಆತ ಕಾಲ ನಡತದೆ ಬೊಕ್ಕ ಕಾಲದ ನಿಯಮದ ಲೆಕ್ಕ ಅವು ನದಿತ ಗರ್ಭ ಸೇರಿದು ಪೋದು ಅವು ಒಂಜಿ ಕೆಲವು ಶತಮಾನ ಇನಿ ನಿಕ್ಕಿ ಈ ಪ್ರೇರಣೆ ಕೊರರೆ ಕಾರಣ ಎಂಜಿನ ನಾನು ಕೇಳಿಂದ ಅವು ಇತ್ತ ಪುನರುತ್ಥಾನ ಆವಡು ಅಂಚಾದ ಜವಾಬ್ದಾರಿ ನಿಕ್ಕುಂಡು ಬಂಡೆ. ಅವಾಗ ಎಂಚ ಪುನರುತ್ಥಾನ ಆವಡು ಬಂದು ಗುರುಕುಂಡ ಕೇಳಿದಾಗ ನೆಟೆ ಒಂಜಿ ಮುಪ್ಪ ಇರುವತ್ತ ರಡ್ಡು ಫೀಟ್ ಹಂತದ ಎತ್ತರದ ಒಂದು ಐನ ಹಂತದ ಪೀಠ ಅವಡು. ಐಟ್ ಬೇತೆ ಬೇತೆ ಮಾತ ವಿಚಾರಗಳು ಬರು ಪೀಠ ಆಯ್ತಾ. ಮಿತ್ತು ಇರುವತ್ತ ಮೂಜರೆ ಫೀಟ್ ಎತ್ತರದ ಪದ್ಮಡು ಒಂದು ಈಶ್ವರನ ಏಕಶಿಲಾ ಮೂರ್ತಿ ಉಂತಾವು. ಎಂಕ್ ತೆಡಿಲಾಕಿಲ್ಲ ಕಾರಣ ಯಾನು ಗುತ್ತದ ಇಲ್ಲ ಮಲ್ತದ್ದು ಒಂಜಿ ಐನಾಜಿ ವರ್ಷ ಆತು. ಎಂಕ್ ಅಡೆಗೆ ಮೋನೆ ತುಯ್ಯ ಈ ಮೋನೆ ನಾನು ತೂಪಿನಿ ಎಂಕೊಂಜಿ ಅಭ್ಯಾಸ ಇದು ದಾದ ಕೇಂದ್ರ ಇತ್ತಲತ್ತು ಇನಿತಿ ಇನಿಕೆಲ ಉಂಡು. ಯಾನು ಆ ಕೆಲಸ ಮಾಡ್ತನಲ್ಲ ವರ್ಷಕ್ಕೊಂಜಿ ನಾಲೈದು ಸತಿ ಉಜ್ಜಯಿನಿ ಪೋದು ಅವಳು ಕುಲ್ದು ಬರ್ಪಿನಿ. ಅವಳು ಕ್ಷಿಪ್ರಾ ನದಿನ ನದಿ ಉಂಟು ಆಯ್ತು ದಂಡೆಡು ಕುಲ್ತು ಧ್ಯಾನ ಮಾತ ಮಲ್ತು ಬರ್ಪಿನಿ. ಎಂಕೊಂಜಿ ಕ್ರಮ. ಅಪ್ಪ ಪಂಡೇರಿ ನಾ ಧರ್ಮ ಬತ್ತಿನ ಇರ್ನ ಕಣ್ಣನೇಗ ಉಜ್ಜಯಿನಿ ಪೋದು ಬತ್ತಿನ ಎರಡು ತಿಂಗಳು ಕೊರಪು ಮುಂದಿನ ನುಪ್ಪು ಮೇಯ್ಕಿ ಬತ್ತೊಂದು ಅಂಡ ಮಹಾಕಾಲನ ಸಂಕಲ್ಪ ಆಯನೇ ಇಡೀ ಬತ್ತಿ ಮೂಲು ಪ್ರತಿಷ್ಠೆ ಮಲ್ಪೊಡು ಬಂಡೆ. ಏನಾದ್ರು ಸಾಧ್ಯನೇ ಕೇಂದ್ರ ಎನ್ನ ಮೊಳೆದು ತೆಲ್ತು ಬತ್ತು ಕಾಲು ಕುಲ್ದು ಬಂಡಿರಿ ಹೆಂಗ್ ಗೊತ್ತಿತ್ತು ಆತ ಬಣ್ಣಾರು ಪೋಯಿನೆ. ಅದೇನ್ಯ ಕೇಂದ್ರ ನನ್ನದು ಈ ಜೋಕುಲು ಬಾಲಲ್ಲಿ ಟೌಲು ಅಂಚಿಂಚಿ ಪೋರ ಬೇಲದ ಕುಲ್ಪಲ್ ತೊಂದರೆ ಹಾಕೊಂಡು ಬಂಡದು ಈ ಕೆರೆಟ್ ವೈಟು ಮಲ ಮಲ್ಲ ಸೋಮುಲು ಮಾಟಲು ಮಾತಿತ್ತು ನಿಗಿತು ಹುಡುಕಾದು ಅಂಡ ಆರೈಗೆ ಒಪ್ಪಿಗೆ ಕೊಡಿಜೆ ಒಂಜಿ ವಿಷಯ ಬಂಡಿ ಇಂದು ಏಪ ನಡಪುನ ಅನೇಕ ನೆನಪು ಒಂಜಿ ವಿಷಯ ಬರ್ಪುಂಡು ಆ ನೆನಪು ಪಂತೀರಿ ತರಟಿತ್ತು ನಾವು ಅವ್ರು.